ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ಒಂದು ವಿಶೇಷವಾದಂತಹ ದಿನ, ಏನು ಅಂತ ಗೆಸ್ ಮಾಡಿ ನೋಡೋಣ. ಹೌದು ಸ್ನೇಹಿತರೆ, ಇವತ್ತು ಕೆಳದಿಯ ಕಿತ್ತೂರು ರಾಣಿ ಚೆನ್ನಮ್ಮನ ಹುಟ್ಟಿದ ದಿನ, ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯ ದಿನ. ಹಾಗಾದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಯಾರು? ಇತಿಹಾಸದ ಪುಟಗಳಲ್ಲಿ ಈಕೆಯ ಪಾತ್ರ ಏನು? ಏತಕ್ಕಾಗಿ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿಯನ್ನ ಆಚರಣೆ ಮಾಡ್ತಾರೆ? ಬನ್ನಿ ತಿಳಿದುಕೊಳ್ಳೋಣ. ಆ ಭಾಷಣ ಮಾಡೋದಕ್ಕೆ ಒಂದು ವಿಶೇಷವಾದಂತಹ ವಿಡಿಯೋ ನಿಮ್ಗೆ. ಆ ಭಾಷಣ ಮಾಡ್ಬೇಕಾದ್ರೆ ಮೊದಲಿಗೆ ನೀವು ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲರಿಗೂ ಕೂಡ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿಯ ಶುಭಾಶಯಗಳು ಹಾಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಹೇಳ್ತಾ ಭಾಷಣವನ್ನ ಪ್ರಾರಂಭ ಮಾಡಿ. ಇವತ್ತಿನ ದಿನ ನಾವು ಅವರ ಜಯಂತಿಯ ದಿನದಂದು ಆಕೆಯನ್ನ ಸ್ಮರಿಸಿಕೊಳ್ಳುತ್ತಾ, ಆಕೆಗೆ ಗೌರವವನ್ನ ಸಲ್ಲಿಸುತ್ತಾ, ಆಕೆಯ ಒಂದಷ್ಟು ವಿಷಯಗಳನ್ನು ಕೂಡ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಬ್ರಿಟಿಷರ ಆಳ್ವಿಕೆಯನ್ನ ವಿರೋಧಿಸಿದಂತಹ ಮೊದಲ ಮಹಿಳೆ ಎಂದು ಇತಿಹಾಸದ ಪುಟಗಳಲ್ಲಿ ಗುರುತಿಸಲ್ಪಟ್ಟಿರುವಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಸಾವಿರದ ಏಳ್ನೂರ ಎಪ್ಪತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಂದು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಹೋರಾಡಿದಂತಹ ವೀರ ಮಹಿಳೆ ಈಕೆ. ಪತಿ ಮಲ್ಲಸರ್ಜ, ಈಕೆಯ ಪತಿ ಮಲ್ಲಸರ್ಜ. ಪತಿಯ ನಿಧನದ ನಂತರ ರಾಜ್ಯದ ರಾಣಿಯಾಗ್ತಾಳೆ ಕಿತ್ತೂರು ರಾಣಿ ಚೆನ್ನಮ್ಮ. ಗಂಡ ಪುತ್ರನ ನಿಧನದ ನಂತರ ತಮ್ಮ ದತ್ತು ಪುತ್ರನನ್ನ ಉತ್ತರಾಧಿಕಾರಿಯನ್ನಾಗಿ ಸ್ವೀಕರಿಸದೇ ಇದ್ದಾಗ ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಈಕೆ ಹೋರಾಡ್ತಾಳೆ. ಮೊದಲ ಬಾರಿಗೆ ಗೆಲುವು ಈಕೆಯದಾಗುತ್ತೆ. ಎರಡನೆಯ ಬಾರಿಗೆ ಸೋಲನ್ನ ಅನುಭವಿಸ್ತಾಳೆ, ಸೆರೆಯಾಳು ಕೂಡ ಹಾಕ್ತಾಳೆ. ಈಕೆ ಬೈಲಹೊಂಗಲದ ಕಾರಾಗೃಹದಲ್ಲಿ ನಿಧನವನ್ನ ಹೊಂದ್ತಾಳೆ. ಈಕೆ ಏತಕ್ಕಾಗಿ ಹೋರಾಡ್ತಾಳೆ ಬ್ರಿಟಿಷರ ವಿರುದ್ಧ ಅಂದ್ರೆ ತನ್ನ ಸ್ವಾಭಿಮಾನಕ್ಕಾಗಿ, ಹಾಗೆ ರಾಜ್ಯದ ಪ್ರಜೆಗಳನ್ನ ತನ್ನ ಆ ಒಂದು ಆಡಳಿತದ ಒಳಗೆ ಬರ್ತಕ್ಕಂತಹ ಪ್ರಜೆಗಳ ಯೋಗಕ್ಷೇಮ ಕುರಿತಂತೆ ಆಕೆ ಅಪಾರವಾಗಿ ಯೋಚನೆ ಮಾಡ್ತಾಳೆ. ಆ ಕಾರಣಕ್ಕೇನೆ ಆಕೆ ಆ ತನ್ನ ರಾಜ್ಯವನ್ನ ಬ್ರಿಟಿಷರಿಗೆ ಬಿಟ್ಕೊಡೋದಕ್ಕೆ ಒಪ್ಪಲ್ಲ. ಇದು ಸ್ವಾಭಿಮಾನನೂ ಹೌದು, ಹಾಗೆ ತನ್ನ ಪ್ರಜೆಗಳ ಹಿತ ಚಿಂತನೆಯೂ ಕೂಡ ಹೌದು. ಸ್ನೇಹಿತರೆ, ಈಕೆ ನಿಧನ ಹೊಂದಿದ್ದು ಬೈಲಹೊಂಗಲದ ಕಾರಾಗೃಹದಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಫೆಬ್ರವರಿ ಇಪ್ಪತ್ತೊಂದರಂದು. ಆ ಸ್ನೇಹಿತರೆ, ಈಕೆ ನಿಧನದಾದ ನಂತರ ನಾವು ಕಡೆಯದಾಗಿ ಏನ್ ತಿಳ್ಕೊಳ್ತೀವಿ ಆ ಈಕೆಯ ವೀರ ಮಹಿಳೆಯ ಬಗ್ಗೆ? ಆಕೆಯ ಧೈರ್ಯ, ಸಾಹಸ, ದೇಶಭಕ್ತಿ ಇಂದಿನ ಪೀಳಿಗೆಯ ಮಹಿಳೆ ಮಹಿಳೆಯರಿಗೆ ಸ್ಫೂರ್ತಿಯಾಗಿನೇ ಉಳಿದಿದೆ. ಇಂತಹ ಒಂದು ಮಹತ್ತರವಾದಂತಹ ದಿನದಂದು ಎಲ್ಲರಿಗೂ ಕೂಡ ಕಿತ್ತೂರು ರಾಣಿ ಜ ಚೆನ್ನಮ್ಮ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಧೀರ ಮಹಿಳೆ, ಹೋರಾಟಗಾರ್ತಿ, ಹಾಗೇನೆ ಆ ತನ್ನ ರಾಜ್ಯಕ್ಕಾಗಿ ಹೋರಾಡಿದಂತಹ, ತ್ಯಾಗ ಬಲಿದಾನಗಳನ್ನ ಮಾಡಿದಂತಹ ಇಂತಹ ಮಹಿಳೆ ಎಲ್ಲರಿಗೂ ಕೂಡ ಮಾದರಿ ಅಂತ ಹೇಳ್ತಾ ಇಂದಿನ ಒಂದು ಪುಟ್ಟ ಭಾಷಣವನ್ನ ಮುಗಿಸುತ್ತಿದ್ದೇನೆ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯ ಶುಭಾಶಯಗಳು. ಧನ್ಯವಾದಗಳು.